ನಮಸ್ಕಾರ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ರೀ.
ಸರ್, ನಮಸ್ತೆ ರೀ.
ಹಾಂ, ನಮಸ್ತೆ ಸರ್, ಹೇಳಿರಿ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ ಸೇಲ್ಗಿದೆ ಅಂತ, ಟಾಟಾ ಇಂಡಿಗೋ.
ಹಾಂ, ಹೌದು ಸರ್, ಕಳಿಸಿದ್ವಿ.
ಸರ್, ಹೇಳ್ತೀರಾ ಡೀಟೇಲ್ಸು ಗಾಡಿದು?
ಹಾಂ, ಹೇಳ್ತೀನಿ ರೀ.
ಓಕೆ, ಏನೈತ್ರಿ ಸರ್ ಮಾಡಲು?
ಮಾಡಲ್ ಅದು 2010 ಸರ್ ಅದು.
2010 ಮಾಡಲ್ ಐತ್ರಿ?
ಹೌದು ರೀ.
ಓಕೆ ಸರ್, ತಾವು ಓನರ್ ಎಷ್ಟಿದ್ದೀರಾ ಗಾಡಿಗೆ?
ಓನರ ಈಗ ಮೂರು ಐತೆ ಸರ್ ಅದು.
ನೀವು ಮೂರನೇ ಓನರು, ತೊಗೊಳೋರು ನಾಲ್ಕನೇ ಓನರಾ?
ಹಾಂ, ತೊಗೊಳೋರು ನಾಲ್ಕನೇ ಓನರ್ ರೀ.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
1,40,000 ರನ್ನಿಂಗ್ ಆಗೈತೆ ರೀ ಗಾಡಿ.
ಸರ್, 1,40,000 ರನ್ನಿಂಗ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹಾಂ, ಹೌದು ಸರ್, ಜೆನ್ಯೂನ್ ರನ್ನಿಂಗ್ ಸರ್.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ, ಐದು ಟೈರು?
ಫ್ರಂಟ್ ಎರಡು ಒಂದು 80% ಇದಾವೆ ಸರ, ಹಿಂದಿಂದು ಸ್ವಲ್ಪ ಕಡಿಮೆ ಐತಿ.
ಹ್ಞೂ, ಕಡಿಮೆ ಅಂದರೆ ಎಷ್ಟು ಸರ್? ಒಂದು 50% ತನಕ ಐತ್ರಿ?
ಹ್ಞೂ, ಐತ್ರಿ, ಒಂದು 50% ಮಟ್ಟ ಐತಿ.
ಓಕೆ, ಸ್ಟೆಪ್ನಿ ಜೊತೆಗೆ ಐತ್ರಿ?
ಹಾಂ, ಸ್ಟೆಪ್ನಿನೂ ಸೇಮ್ ಐತ್ರಿ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ sir?
Body line, engine condition ಎಲ್ಲ ನೀಟ್ ಐತೆ ಸರ್, ಪೂರ ಎಲ್ಲ ಕಂಡೀಷನ್ ಐತ್ರಿ.
ಓಕೆ ಸರ್, ಇವಾಗ ಆಲ್ರೆಡಿ ಇಂಜನ್ ಕೆಲಸ ಆಗೈತೆ ರೀ, ಇನ್ನು ಸಿವಿಲ್ ಇಂಜನ್ದಾಗೆ ಐತ್ರಿ ಇದು?
ಈ ಸೀಲ್ಡ್ ಇಂಜಿನ್ದಾಗ ಐತ್ರಿ ಅದು.
ಕೆಲಸಕ್ಕೆ ಬಂದೇ ಇಲ್ಲ ರೀ?
ಇಲ್ಲ ಇಲ್ಲ, ಬಂದಿಲ್ಲ ರೀ.
ಓಕೆ ಸರ್, ತಮ್ಮ ವೆಹಿಕಲ್ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಆದ ಏನು ರೀ ಸರ್ ಪ್ರಾಬ್ಲಮ್ಮು?
ಆ ಥರ ಏನಿಲ್ಲ ರೀ ಸರ್, ಸಣ್ಣ ಪುಟ್ಟ ಕೆಲಸ ಅಂತೂ ಏನಿಲ್ಲ ರೀ, ಟಿಂಕ್ರಿಂಗ್ ವರ್ಕ್ ಅದು ಇದು ಏನಿಲ್ಲ.
ಹ್ಞೂ, ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತ್ರಿ.
ಓಕೆ ಸರ್, ನಿಮ್ಮ ಕೈಯಾಗ ಏನು ಬರ್ತೈತೆ ರೀ ಮೈಲೇಜ್?
ಅದು ಒಂದು 22 ಐತೆ ನೋಡಿರಿ.
22 ತನಕ ಮೈಲೇಜ್ ಬರ್ತೈತೆ ರೀ?
ಹಾಂ, ಬರ್ತೈತೆ ರೀ.
ಓಕೆ, ಡೀಸೆಲ್ ವೇರಿಯಂಟ್ ಏನು ರೀ ಸರ್?
ಹಾಂ, ಡೀಸೆಲ್ ರೀ ಅದು.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಬರ್ತೈತೆ ಸರ್ ಒಳಗಡೆ ಫೀಚರ್ಸು?
ಇಂಟೀರಿಯರ್ ಏನಿಲ್ಲ ಸರ್, ನಾರ್ಮಲ್ ಸಿಸ್ಟಮ, ನಾಲ್ಕು ಪವರ್ ವಿಂಡೋ, ಸೆಂಟ್ರಲ್ ಲಾಕ್ ಅಷ್ಟೇ.
ಓಕೆ, ಪವರ್ ಸ್ಟೇರಿಂಗ್ ಐತ್ರಿ?
ಹಾಂ, power steering, power window.
AC work, normal system ಐತ್ರಿ?
ಹೌದು ರೀ.
ಓಕೆ ಸರ್, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿರಿ?
ಹಾಂ, ಸೀಟ್ ಕುಷನ್ ಅದಾವೆ ಸರ್, ಅಷ್ಟೇನು ಹೊಸವು ಅಲ್ಲ, ಹಳೇವಲ್ಲ, ಒಂದು ಲೆಕ್ಕದಾಗ ಅದಾವೆ ರೀ.
ಒಂದು ಲೆಕ್ಕದಾಗ ಸುಮ್ಮ ಆರಾಮಾಗಿ ಓಡಿಸ್ಕೋಬೋದು.
ಹಾಂ ಹಾಂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ ಸರ್?
ಇನ್ಸೂರೆನ್ಸ್ ಬಂದ್ಬಿಟ್ಟು ಸರ ಇನ್ನೊಂದು 3-3.5 ತಿಂಗಳು ಆಯ್ತು ಸರ್ ಅದು.
ಹಾಂ ರೀ.
FC ನಾನು ಫ್ರೆಶ್ ಮಾಡಿ ಕೊಡ್ತೀನಿ ರೀ.
ಈಗ ಲ್ಯಾಪ್ಸ್ ಆಗೈತೆ ರೀ, ಪ್ರೆಸ್ ಮಾಡಿಕೊಡ್ತೀರಿ ನೀವೇ?
ಇನ್ನೂ ಲ್ಯಾಪ್ಸ್ ಆಗಿಲ್ಲ ಸರ್ ಅದು, ಇನ್ನೂ ಒಂದು 8 ದಿನ ಏನೋ ಇರ್ಬೇಕು ರೀ ಅದು. ನಾನು ನಾಳೆ ಮಾಡ್ಕೊಂಬರ್ತೇನೆ ರೀ ಹೋಗಿ FC.
ಹ್ಞೂ.
ಯಾರು ತೊಗೊಂತಾರೋ ಅವ್ರಿಗೆ ಫ್ರೆಶ್ FC ಮಾಡಿಸೇ ಕೊಡೋದು ರೀ ನಾನು.
ಓಕೆ, ಒಟ್ಟಿನಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇರುವಂಥದ್ದು ಮಾಡಿಕೊಡ್ತೀರಿ.
ಹಾಂ, ಎಲ್ಲ ಕ್ಲಿಯರ್ ಮಾಡಿ ಅವ್ರ CC ತಕ್ಕೊಡೋ ಜವಾಬ್ದಾರಿ ನಮ್ಮದು.
ಹ್ಞೂ. ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ರೇಟ್ ಸರ 1 ಲಕ್ಷ ಹೇಳ್ತೀನಿ ಸರ, ಒಂದು ಸ್ವಲ್ಪ ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಕರೆಕ್ಟ್ 1 ಲಕ್ಷ ಹೇಳ್ತೀರಿ, ನಮ್ಮ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಕೊಡೋ ಪ್ರಯತ್ನ ಮಾಡ್ತಾರೆ. ಮಾಡಲ್ ಬಂದುಬಿಟ್ಟು 2010, ತಾವು ಓನರ್ ಎಷ್ಟಾಗಿದ್ದಾರೆ ಅಂದರೆ ಮೂರಾ?
ಮೂರು ಆಗೈತೆ ಸರ್ ಈಗ.
ಹ್ಞೂ, ಓಕೆ ಸರ್. 1 ಲಕ್ಷದ ಸರ್ ಹೆಚ್ಚು ಕಡಿಮೆ ಅಂದ್ರಲ್ಲ, ಏನು ಮಾಡ್ಕೊಡ್ತೀರಾ? ಒಂದು ರೇಟ್ ಏನು ಹೇಳ್ತೀರಾ?
ಏನು ಒಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್. ಮತ್ತು ನಾವು ಈಗ ಪಾಸಿಂಗ್ ಮಾಡಿಸ್ಬೇಕಲ್ಲ ಸರ, ಪಾಸಿಂಗ್ ಒಂದು 10-15 ಸಾವಿರ ಹೋಗ್ತೈತೆ ಸರ್ ಅದು.
ಹ್ಞೂ. ಓಕೆ ಸರ್, 95,000 ತನಕ ಕೊಡ್ತೀರಿ?
ಹ್ಞೂ ಸರ, ಕೊಡ್ತೀನಿ.
ಓಕೆ ಸರ್, ಗಾಡಿ ನಂತರ ಲೊಕೇಶನ್ ರೀ?
ಇದು ಹಾವೇರಿ ಹತ್ರ ಸವಣೂರು.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ನಂಬರ್ ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಮಾಡ್ತೇನೆ ಸರ್, ನಿಮ್ಮ ಕಡೆಯಿಂದ ಬಂದ್ರೆ ನೋಡಿ ಕಡಿಮೆ ಮಾಡಿಕೊಡ್ತೀನಿ.
Okay okay sir, thank you.
ಹ್ಞೂ.